ಈಗ ನನ್ನ ಕ್ವಶನ್ ಏನಂತಂದರೆ, ಈಗ ನಮ್ಮದು ಟೆಂಪ್ರರಿ ಬ್ಯಾಲೆನ್ಸ್ ಇರಬೇಕಾದ್ರೆ ಪರ್ಮನೆಂಟ್ ಹೇಗೆ ಕೊಟ್ರಿ ನೀವು?
ಹ್ಞೂ ಕೊಟ್ಬಿಟ್ಟಿರ್ತಾರೆ.
ಅದೇಂಗೆ ಕೊಟ್ಬಿಟ್ರಿ ನೀವು?
ಸರ್.
ನೀವು ಏನಲ್ಲಿ ಬ್ರೈಬ್ ತೊಗೊಂಡಿರ್ತೀರಾ, ಕಾಂಟ್ರಾಕ್ಟ್ರಿಂದ ಬ್ರೈಬ್ ತೊಗೊಂಡು ನೀವು ಕೊಟ್ಟಿರ್ತೀರಾ.
ಯಾವ ಸರ್?
ಅಲ್ಲ, ನೀವು ಆವಾಗಲೇ ಕೇಳಿದ್ದಿದ್ರೆ ನಮಗೊಂದು ಮಿನಿಮಮ್ ಅಮೌಂಟ್ ಬಂದಿರೋದು.
ಖಂಡಿತ ಖಂಡಿತ ಖಂಡಿತ.
ನಾನೀಗ 50,000 ಕಟ್ಟೋ ಅಗತ್ಯ ಇದ್ದಿರಲಿಲ್ಲ ನನಗೆ.
ನೀವು ನಿಮ್ಮ ಇದು ನಾನು ಅಕ್ಸೆಪ್ಟ್ ಮಾಡ್ತೀನಿ, ಇಲ್ಲ ಅಂತ ನಾನು ಹೇಳ್ತಲ್ಲ.
ಹಾಂ, ಇದು ನಿಮ್ಮ ತಪ್ಪು ತಾನೆ?
ಅಲ್ಲ, ಅಗ್ರಿ ನಾ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ bescom ಅವ್ರದ್ದು ಒಂದು ಕರ್ಮಕಾಂಡದ ಬಗ್ಗೆ ತಿಳಿಸ್ಕೊಡ್ತೀನಿ. ಒಂದು ಮನೆಗೆ ಅವ್ರು ಆ್ಯಕ್ಚುಲಿ ನೀವು ನೋಡಿ 53,000 ಬಿಲ್ ಕೊಟ್ಟಿದ್ದಾರೆ. ಸೊ ಇದು ಯಾವುದೇ ರೀತಿಯ ಇದಲ್ಲ, ಕರೆಕ್ಟಾಗಿ ನೋಡ್ಕೊಂಬಿಡಿ, ಕಮರ್ಷಿಯಲ್ ಅಲ್ಲ. ಆ್ಯಂಡ್ ಯಾವುದೇ ರೀತಿಯ ಬಾಕಿ ಆಗಲಿ ಏನೂ ಇಲ್ಲ ವೀಕ್ಷಕರೇ. ಆದರೂ ಕೂಡ 53,000 ಬಿಲ್ ಕೊಟ್ಟಿದ್ದಾರೆ. ಸೊ ಇದು ಏನು ಕತೆ, ಏನು ವಿಚಾರ, ಒಳಗಡೆ ಹೋಗಿ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್ ಇಲ್ಲಿ ಬೆಸ್ಕಾಮಲ್ಲೆಲ್ಲ ಯಾರು ಇರೋದೇ ಇಲ್ಲ. ನೋಡೋಣ ರೆಸ್ಪಾನ್ಸ್ ಯಾವ ಥರ ಇರುತ್ತೆ, ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ, ಬನ್ನಿ ನೋಡ್ಕೊಂಬರೋಣ. ಸೊ ಯೂಶ್ವಲಿ ಬೆಸ್ಕಾಮಲ್ಲೆಲ್ಲ ನಿಮ್ಮ ಟೈಮ್ ಸರಿಯಾಗಿ ಯಾರೂ ಸಿಗೋದೇ ಇಲ್ಲ. AE ಆಗಲಿ JE ಆಗಲಿ ಯಾರೂ ಇರೋದೇ ಇಲ್ಲ. ಸೊ ನೋಡೋಣ ಇವತ್ತು ಯಾರ್ಯಾರು ಇದ್ದಾರೆ, ಏನು ಕತೆ, ಪ್ರತಿಯೊಂದನ್ನು ಕೂಡ ತಿಳ್ಕೊಳ್ಳೋಣ. ಯಾರು ಸಿಗ್ತಾರೆ ಮಾತಾಡೋಣ. ಬನ್ನಿ ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ತೆ ಸರ್.
ವೀಕ್ಷಕರೇ, ಒಬ್ಬರು ಇದ್ದಾರೆ ನಮ್ಮ ಜೊತೆ. ಸರ್ ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಮಂಜುನಾಥ್ ರೆಡ್ಡಿ ಅಂತ,
ಇಲ್ಲೇನು ನಿಮ್ಮ JE?
JE
Sir ನನಗೆ ಒಂದು 53,000 ಬಿಲ್ ಕೊಟ್ಟಿದ್ದೀರಾ.
ಕೊಡಿ
ಈ ಬಿಲ್ಲಿನ ಕಾರಣ ಕೊಡ್ಬೇಕು ನನಗೆ.
ಸರ್. ಇದು ನಮ್ದಲ್ಲ ಏರಿಯಾ, ಇದು ನಮ್ಮ ಏರಿಯಾಗೆ ಸಂಬಂಧಪಟ್ಟಿದ್ದಲ್ಲ, ಇದು ಬ್ಯಾಲ್ಕೆರೆದು.
ಹ್ಞೂ, ಬೇಲ್ಕೆರೆ ಅಲ್ಲ, ಇದು ಮೇಡಿ ಅಗ್ರಹಾರ.
ಅದೇ ಈ ಯೂನಿಟ್ ಬ್ಯಾಲ್ಕೆರೆಗೆ ಬರುತ್ತೆ, ಈ ಬಿಲ್ಲು ಬ್ಯಾಲ್ಕೆರೆಗೆ ಸಂಬಂಧಪಟ್ಟಿದ್ದು.
ಹಾಂ. ಹ್ಞೂ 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 ಹ್ಞೂ
ನೀವು ಬ್ಯಾಲ್ಕೆರೆ ಯೂನಿಟಲ್ಲಿ ವಿಚಾರಿಸಬೇಕು,
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಅಲ್ಲಿ ಕೆಳಗಡೆ ಅಕೌಂಟ್ ಸೆಕ್ಷನ್ ಇದೆ, ಅಕೌಂಟ್ ಸೆಕ್ಷನಲ್ಲಿ ವಿಚಾರಿಸಿದ್ರೆ ನಿಮಗೆ ಡೀಟೇಲ್. ಈ ಬಿಲ್ಲು ನಮಗೆ ಸಂಬಂಧ, ನಮ್ಮ ಆಫೀಸಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ಬ್ಯಾಲ್ಕೆರೆ ಯೂನಿಟ್ಗೆ ಸಂಬಂಧಪಟ್ಟಿದ್ದು.
ಹ್ಞೂ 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 ಹ್ಞೂ.
ನೀವು ಇದ್ರ ಏನೇ ಡೀಟೇಲ್ಸ್ ಬೇಕಾದರೂ ದಯವಿಟ್ಟು ನೀವು ಅಲ್ಲೇ ವಿಚಾರಿಸಬೇಕು. ನಮ್ಮದು ಬಗಲ್ಗುಂಟದ ಏನಾದರೂ ಇದೆಯಾ ನಮ್ಗೆ ತಗೊಬನ್ನಿ, ನಾವು ವಿಚಾರಿಸ್ತೀವಿ.
ಬಟ್ ನಮ್ಮ ಮೊನ್ನೆ ಬಿಲ್ ಕಟ್ಸ್ಕೊಂಡ್ರಲ್ಲ ನೀವು ಹೆಂಗೆ?
ಸರ್, ಬಿಲ್ ಎಲ್ಲಿ ಬೇಕಾದ್ರೂ ಕಟ್ಟಿಸಿ. ATP ಅಂದರೆ ಎನಿವೇರ್ ಪೇಮೆಂಟ್, ನೀವು ಪೇಮೆಂಟ್ ಎಲ್ಲಿ ಬೇಕಾದ್ರೂ ಮಾಡ್ಬೋದು.
ಹಾಂ ಹಾಂ. ಹ್ಞೂ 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 ಹ್ಞೂ. ಓಕೆ.
ಹಾಂ, ಈ ಬಿಲ್ ವೆರಿಫಿಕೇಷನ್ಗೆ ನೀವು ನಮ್ಮ ಅಕೌಂಟ್ ಸೆಕ್ಷನ್ಗೆ ಹೋಗಬೇಕು, ಇಲ್ಲ ನಿಮ್ಗೆ ಏನು ತಿಳುವಳಿಕೆ ಬೇಕಾ ನಿಮ್ಮ ಸೆಕ್ಷನ್ಗೆ ಸಂಬಂಧಪಟ್ಟ ಸೆಕ್ಷನ್ಗೆ ಹೋಗ್ಬೇಕು.
ಹಾಂ. ಸೊ ಇದು ಬೇಲ್ಕೆರೆಗೆ ಹೋಗ್ಬೇಕು ನಾನು.
ಹಾಂ, ಬ್ಯಾಲ್ಕೆರೆಗೆ ಹೋಗ್ಬೇಕು.
ಬೇಲ್ಕೆರೆಯಲ್ಲಿ ಎಲ್ಲಿದೆ ಆಫೀಸ್ ಸರ್ ನಿಮ್ಮದು?
ಬೇಲ್ಕೆರೆ ನಮ್ದಲ್ಲ, ಬೇಲ್ಕೆರೆ ಆಫೀಸ್ ಬೇಲ್ಕೆರೆಯಲ್ಲಿ.
bescom ಅಂದಮೇಲೆ ಹೇಳಿ ನಿಮ್ಮದೇ. ಹಾಂ, ಬೇಲ್ಕೆರೆಯಲ್ಲಿ ಎಲ್ಲಿ?
ಬೇಲ್ಕೆರೆ ಮೈನ್ ರೋಡಲ್ಲೇ ಇದೆ.
ಅಲ್ಲಿ ಸರ್ಕಾರಿ ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕದಲ್ಲಿ ಗೌರ್ಮೆಂಟ್ ಸ್ಕೂಲ್ ಇದೆ ಅಲ್ಲ, ಅದ್ರ ಪಕ್ಕದಲ್ಲಿದೆ ನೋಡಿ, ಅಲ್ಲೇನಾ?
ಸ್ಕೂಲು, ಗೌರ್ಮೆಂಟ್ ಸ್ಕೂಲು ಇದೆ, ಅದು ಪಕ್ಕದಲ್ಲೇ ಫಸ್ಟ್ ಫ್ಲೋರ್ ಇದೆ. ಹಾಂ, ಅಲ್ಲಿದೆ.
ಸರಿ ಸರ್, ಆಯ್ತು, ಓಕೆ. ಸ್ನೇಹಿತರೆ, ಆವಾಗಲೇ ನಾವು ಅಲ್ಲಿ ಹೋಗಿದ್ವಿ. ಅಲ್ಲಿ ಜೆ ಅವ್ರು ಹೇಳಿದ್ರು ಇಲ್ಲಿ ಬೇರೆ ಕಡೆ ಹೋಗಿ, ನಿಮ್ಮ ಸೆಕ್ಷನ್ ಬೇರೆ ಕಡೆ ಬರುತ್ತೆ. ಇವಾಗ ಬೇಲ್ಕೆರೆ ಸೆಕ್ಷನ್ಗೆ ಬಂದಿದ್ದೀನಿ. ಇಲ್ಲಿ ಯಾರ್ಯಾರು ಇದ್ದಾರೆ, ಯಾವ್ಯಾವ ಆಫೀಸರ್ಸ್ ಇದ್ದಾರೆ, ಏನು ಕತೆ ಪ್ರತಿಯೊಂದು ನೋಡಿ. ಇಲ್ಲೇನೋ ಮೀಟಿಂಗ್ ನಡೀತಾ ಇದೆ, ಒಳಗಡೆ ಹೋಗ್ಬಿಟ್ಟು ಹಂಗೆ ಡೈರೆಕ್ಟಾಗಿ ಅಪ್ರೋಚ್ ಆಗೋಣ. ಯಾರು ಏನು ಕತೆ ಇಲ್ಲಿ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರು, ಹೇಳ್ಕೊಡಿ, ಬನ್ನಿ ಬನ್ನಿ.
ಎಲ್ಲಿದಾವೋ ಏನಿದಾವೋ ಗೊತ್ತಿಲ್ಲ. ಇಲ್ಲ.
ಬೇರೆ ಆಫೀಸ್ಗಳೆಲ್ಲ.
ಇರೋಣ ಇರೋಣ ಇರೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ
ನಮಸ್ತೆ ಸರ್, ಕಿರಣ್ ಅಂತ ಇನ್ಚಾರ್ಜ್ ಇದ್ದೀನಿ, ಹೇಳಿ.
ಸರ್. ಇದೊಂದು ಬಿಲ್ಲು 53,000 ಬಿಲ್ ಕೊಟ್ಟಿದ್ದಾರೆ, ಇದು ಯಾಕೆ ಏನು ಅಂತ ನಮ್ಮ ಜನರಿಗೆ ಗೊತ್ತಾಗಬೇಕು
MR 05 ಯಾರು ಮೀಟರ್ ನೋಡಪ್ಪ ಮುಂದೆ ಬನ್ನಿ.
ಅದು ಕ್ರೆಡಿಟ್ ಆ್ಯಂಡ್ ಡೆಬಿಟ್ ಸರ್.
ಅದು ಟೆಂಪರವರಿ ಅಡಿಷನಲ್ ಟೈಮ್ ಏನಾದರೂ ಹಾಕಿರ್ಬೋದು.
ಕ್ರೆಡಿಟ್ ಇದು
ನೀವು ಅಲ್ಲಿ ಸಂಬಂಧಪಟ್ಟ ಇವ್ರಿಗೆ ಅಲ್ಲಿ N9 ಉಪವಿಭಾಗ ಅಂತ ನಮ್ಮದು ಬಾಗಲಗುಂಟೆ ಕಿರ್ಲೋಸ್ಕರ್
ಕ್ರೆಡಿಟ್.
ಸರ್. ಇವಾಗ ಜಸ್ಟ್ ಬಗಲ್ಗುಂಟೆಗೆ ಹೋಗಿದ್ವಿ, ಕಿರ್ಲೋಸ್ಕರ್ ಲೇಔಟಲ್ಲಿ ಜೈ ಹತ್ರ ಮಾತಾಡಿದ್ವಿ.
ಲೇಔಟಲ್ಲಿದೆ.
ಇಲ್ಲಿದೆ ವಿಡಿಯೋ ಇದೆ, ಅವರು ಇಲ್ಲೇ ಹೋಗಬೇಕು ಇಲ್ಲೇ ಕೇಳಬೇಕು ಅಂತ ಕಳಿಸಿದ್ದಾರೆ.
ಇಲ್ಲ ಸರ್, ಬಾಗಲಗುಂಟೆಗೆ ಹೋಗಿದ್ರು.
ಬಗಲ್ಗುಂಟೆ ಈಗ ಜಸ್ಟು ಇವಾಗ ಅದರಲ್ಲಿ ರೆಕಾರ್ಡ್ ಇದೆ.
ಎಲ್ಲಿ ಸಬ್ ಡಿವಿಷನ್ಗೆ ಹೋಗಿದ್ರ? ಸಬ್ ಡಿವಿಷನ್ಗೆ ಹೋಗಿದ್ರಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅಲ್ಲಿ ಸಬ್ ಡಿವಿಷನ್ಗೆ ಹೋಗಿದ್ವಿ.
ಯಾರ ಹತ್ರ ಹೋಗಿದ್ರಿ?
ಅವ್ರು ಜೈ ಯಾರೋ ಅವ್ರ ಹೆಸರು ಏನೋ ಇದರಲ್ಲಿದೆ.
ಜೈ ಅಲ್ಲ ಸರ್, ಜೈ ಅಲ್ಲ,
ಹಾಂ
ವೈಂಡಮ್ ಹೋಗಿರ್ತೀರಾ?
ಹ್ಞೂ
ಸಬ್ ಡಿವಿಷನ್ ಅಂದ್ರೆ ಉಪವಿಭಾಗ ಅಂತ ಇದೆ N9 ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಉಪವಿಭಾಗಕ್ಕೆ ಹೋದ್ರೆ AO assistant account officer ಇದ್ದಾರೆ, ಅದು
ಹ್ಞೂ ಹ್ಞೂ
ಅಕೌಂಟ್ಸ್ ಸಂಬಂಧಪಟ್ಟ ಮಾಹಿತಿ ಇರೋದನ್ನ.
ಬಿಟ್ರೆ AEE ಇದ್ದಾರೆ, ಅವ್ರ ಹತ್ರ ಹೋಗಿ ವಿಚಾರಿಸಿದ್ರೆ ಅಲ್ಲಿ ಸುರೇಂದ್ರ ಅಂತ ಇದ್ದಾರೆ, ಪಿ ಸುರೇಂದ್ರ ಅಂತ AO ಅವರು.
ಹ್ಞೂ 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 ಯಾರ ಹತ್ರ ಹೋಗ್ಬೇಕು? ಹೆಸರು ಹೇಳಿ ಸರ್ ನಮಗೆ ಅವ್ರದ್ದು. ಪಿ ಸುರೇಂದ್ರ ಅವರು ಇದನ್ನು ಸಾಲ್ವ್ ಮಾಡ್ತಾರಾ?
ಅವ್ರ ಹತ್ರ ಹೋದ್ರೆ ನೀವು ಅವ್ರ ಹತ್ರ ಏನ್ ಡೀಟೇಲ್ಸ್ ಇದೆ ಸಿಗುತ್ತೆ.
ಹಾಂ, ಈಗ ನಮ್ಮ ಸೆಕ್ಷನ್ ಬಂದು ಇದು.
ನಿಮ್ ಸೆಕ್ಷನ್ ಇದು, ಇವ್ರದ್ದು ಮೇಂಟೆನೆನ್ಸ್ ಓನ್ಲಿ ಇದು, ಮತ್ತೆ ಬಿಲ್ಲಿಂಗ್ ಇಶ್ಯೂ ಮಾಡೋದು.
ಹಾಂ ಹ್ಞೂ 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 ಹ್ಞೂ
ಅಕೌಂಟ್ಸ್ ಎಲ್ಲ ಬಂದು ಸಬ್ ಡಿವಿಷನ್ ಬರುತ್ತೆ. ನೀವು ಅಕೌಂಟ್ಸ್ ಸಬ್ ಡಿವಿಷನ್ ಬಂದ್ರೆ ನೀವು ಅಲ್ಲಿ ಡೀಟೇಲ್ಸ್.
ನೋಡ್ತಾ ಇದ್ದೀರಲ್ಲ, ಒಂದ್ಸಲ ಅಲ್ಗೆ ಹೋಗ್ತೀವಿ, ಒಂದ್ಸಲ ಇಲ್ಲಿಗೆ ಬರ್ತೀವಿ. ಅವ್ರು ಡೈರೆಕ್ಟಾಗಿ ಹೇಳ್ಬೋದಿತ್ತಲ್ಲ ನೀವು ಅಲ್ಲಿಗೆ ಹೋಗ್ಬೋದು ಅಂತ ಹೇಳ್ಬಿಟ್ಟು, ಯಾಕೆ ಹೇಳಿಲ್ಲ ಅವರು?
ಅದು ನಮ್ಗೆ ಇದು ಏರಿಯಾ ವೈಸ್ ಅಂತ ಕೇಳ್ಬಿಟ್ಟು ಅವ್ರ ಏರಿಯಾ ನಿಮ್ಗೆ ಇಲ್ಲಿ ಕಳಿಸಿದ್ದಾರೆ.
ನಾನು ಕರೆಕ್ಟಾಗಿ ಹೇಳಿದೆ ಅವ್ರಿಗೆ, ಈ ಥರ ಫೈಲ್ ಇದೆ ಸರ್ ನೋಡಿ, ಇದನ್ನು ಬ್ಯಾಲೆನ್ಸ್ ನೋಡ್ಬೇಕು ನಾವು ಇದರಲ್ಲಿ ಅಂತ ಹೇಳಿದೆ. ಅವ್ರು ಹೇಳ್ಬೋದಿತ್ತಲ್ಲ ನಮಗೆ, ಯಾಕೆ ಹೇಳಿಲ್ಲ?
ಯಾರು ಯಾರು ಅಂತ ಗೊತ್ತಾಗಿಲ್ಲ ನಮ್ಗೆ
ತೋರಿಸ್ಕೊಡ್ತೀನಿ ನಿಮ್ಗೆ ಯಾರು ಅಂತ ಹೇಳ್ಬಿಟ್ಟು. ಇವಾಗ ಇವ್ರು ಹೆಂಗೆ ಹೇಳ್ತಾ ಇದ್ದಾರೆ, ವಾಪಸ್ ಅಲ್ಗೋಗಿ ಅಂತ ಹೇಳ್ತಾ ಇದ್ದಾರೆ.
ಸರ್. ಸಬ್ ಡಿವಿಷನ್ ಬಂದು ಅದೇ ಏರಿಯಾ ಪಕ್ಕದಲ್ಲಿದೆ, ಅಲ್ಲಿ ಹೋಗಿ ಅಂತ ನಾನು ಹೇಳ್ತೇನೆ.
ಹಾಂ ಹ್ಞೂ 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 ಮತ್ತು ಅಲ್ಲಿಗೆ ಕಳಿಸ್ಬೋದಿತ್ತಲ್ಲ ಅವರು.
ಯಾರು ಅವರು ನೀವು ಈ ಏರಿಯಾ ಬಂದು ಸಂಬಂಧಪಟ್ಟಿದ್ದು ಈ ಏರಿಯಾಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಕಳ್ಸ್ಕೊಟ್ಟಿದ್ದಾರೆ ಅಷ್ಟು ಬಿಟ್ಟರೆ ಏನು ಇದಿಲ್ಲ.
ಮತ್ತು ನಿಮಗಿರೋ ನಾಲೆಜ್ ಅವ್ರಿಗಿಲ್ಲ ಹಂಗಾದ್ರೆ. ಹಾಂ
ಯಾರಿಗಿದೆ ಅವರು ನೀವು ಇದು ಬಿಲ್ ನೋಡ್ಬಿಟ್ಟು ಈ MR ಕೋಡು ಮತ್ತೆ ಸೆಕ್ಷನ್ ಬಂದು ಅದಕ್ಕೆನೆ ಬರುತ್ತೆ.
ಹಾಂ ಅದೇ ಇಲ್ಲ ಇಲ್ಲ ಇಲ್ಲ, ನಾನು ಬಿಲ್ ಮಾತ್ರ ತೋರಿಸಿಲ್ಲ, ಅವ್ರಿಗೆ ಇದು ತೋರಿಸಿದ್ದೀನಿ, ನಂಗೆ ಡೀಟೇಲ್ಸ್ ಬೇಕು. ನಾನು ಅವ್ರಿಗೆ ಹೇಳಿದ್ದು ನನಗೆ ಇದು ಸುಮ್ಮನೆ ಹಂಗೆ ಮಾತಲ್ಲ, ನನಗೆ ಡೀಟೇಲ್ಸ್ ಬೇಕು ಅಂದಾಗ ಅವ್ರು ನನಗೆ ಸೆಕ್ಷನ್ ಕಳಿಸ್ಬೇಕು.
ಡೀಟೇಲ್ಸ್ ಅಂದ್ರೆ ಅಲ್ಲಿ ಸಬ್ ಡಿವಿಷನ್ಗೆ ಹೋಗಿ ಅಲ್ಲಿ ಸಿಗುತ್ತೆ.
ಹಂಗಾರೆ ಆ ಅಪ್ಪನಿಗೇನು ಗೊತ್ತಿಲ್ಲ ಹಂಗಾದ್ರೆ. ಹೇಳಿ ಸ್ಕ್ರೀನಲ್ಲಿ ಹೇಳಿ, ಆನ್ ಸ್ಕ್ರೀನ್ ಹೇಳ್ಬೇಕು ನೀವು, ಅವ್ರಿಗೇನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು.
ಗೊತ್ತಿರುತ್ತೆ ಸರ್. ನಾನು ಯಾಕೆ ಹೇಳಿ ಆ ಥರ ಗೊತ್ತಿಲ್ಲ ಅಂತ ನಾವು ಇದು ಮಾಡೋಕ್ಕಾಗಲ್ಲ ಸರ್.
ಮತ್ತೆ ಹಂಗಾದ್ರೆ ಅವ್ರು ಏನಕ್ಕೆ ಹೇಳಲಿಲ್ಲ?
ಅವರು ಸಬ್ ಡಿವಿಷನ್ಗೆ ಹೋಗಿ ಅಂತ ಹೇಳಿದ್ದಾರೆ.
ನೋಡಿ ವೀಕ್ಷಕರೇ, ನಾನು ಇವಾಗ ಅಷ್ಟೇ ಲಾಸ್ಟ್ ವಿಡಿಯೋ ತೋರಿಸ್ದೆ ನಿಮಗೆ. ಸರ್ ಹೇಳ್ತಾ ಇದ್ದಾರೆ ಅವ್ರಿಗೇನು ಏನು ನಮ್ಗೆ ಅರ್ಥನೇ ಇಲ್ಲ ಅಂತ.
ಸಬ್ ಡಿವಿಷನ್ಗೆ ಹೋಗಿ ಅಂತ ಹೇಳೋದು ಹೆಂಗೋ ನಮಗೆ ಗೊತ್ತಿಲ್ಲ. ನೀವು ಸಬ್ ಡಿವಿಷನ್ಗೆ ಹೋದ್ರೆ ನಿಮ್ಗೆ ವಿಚಾರ ನಿಮಗೆ ಅದಕ್ಕೆ ಹೇಳ್ಕೊಡ್ತಾರೆ, ಏನಾಗಿದೆ ಎತ್ತಾಗಿದೆ ಅಂತ ಸ್ಟಾಫ್ ಹೇಳ್ತಾರೆ.
ಹ್ಞೂ ಹ್ಞೂ ನೀವು ಯಾರು ಸರ್? ನೀವು ಡೆಸಿಗ್ನೇಷನ್?
ನಾನು ಅಲ್ಲೇ ಸಬ್ ಡಿವಿಷನಲ್ಲೇ ಇರೋದು. ನಾನು ಈ ಮೀಟಿಂಗ್ ಇದೆ, ನಮ್ಮ ಸ್ಟಾಫ್ ಸೇಫ್ಟಿ ಮೀಟಿಂಗ್ ಇದೆ, ಸೇಫ್ಟಿ ಮೀಟಿಂಗ್ಗೋಸ್ಕರ ಇವತ್ತು ಬಂದಿದ್ದೀವಿ.
ಹಾಂ, ಅಲ್ಲ ನಿಮಗಿರೋಷ್ಟು ನಾಲೆಜ್ ಆ ಸರ್ಗಿಲ್ವಾ ಅಂತ ನಾನು ನಿಮ್ಗೆ ಕೇಳ್ತಾ ಇರುವಂಥದ್ದು.
ಇದೆ, ಇಲ್ಲ ಅಂತ ನಾವೇನು ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಏರಿಯಾ ವೈಸ್ ಅವರು ಇಲ್ಲಿ ಬಂದು ವಿಚಾರಿಸಿದ್ರೆ ನಿಮ್ಗೆ ಏನಾದರೂ ಹೇಳ್ಬೋದು ಅನ್ನೋದು ಸಂಬಂಧಪಟ್ಟಿದ್ದ ಅಧಿಕಾರಿಗಳಿಗೆ ಕಳಿಸ್ಕೊಟ್ಟಿರ್ತಾರೆ.
ಹಾಂ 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 ಹಾಂ
ಯಾಕೆ ಅಂತ ಅಂದ್ರೆ ಇಲ್ಲಿ ತಾತ್ಕಾಲಿಕ ಸ್ಥಾವರಗಳು ತಗೊಂಡು ದುಡ್ಡು ಕಟ್ಟದೆ ಇರೋದನ್ನ ಅದು ಅರಿಯರ್ಸ್ ಉಳ್ಕೊಂಡಿರೋ ಬಾಕಿನ ಸಂಬಂಧಪಟ್ಟ ಇದಕ್ಕೆ ಪರ್ಮನೆಂಟ್ RR ನಂಬರ್ಗೆ ವರ್ಗಾವಣೆ ಮಾಡಿರ್ತಾರೆ.
ಹ್ಞೂ ನೀವು ಅಫಿಷಿಯಲ್ ಆಗಿ ಹೇಳಿ ಸರ್, ಈಗ ನಾನು ಎಲ್ಲಿಗೆ ಹೋಗ್ಬೇಕು?
ಸರ್, ನೀವು ಅಫಿಷಿಯಲ್ ಹೇಳ್ಬೇಕಂದ್ರೆ ಅಕೌಂಟ್ಸ್ ರಿಲೇಟೆಡ್ ಮ್ಯಾಟರ್ ಇದು.
ಹಾಂ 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 ಹಾಂ
ಅಲ್ಲಿ ಸಬ್ ಡಿವಿಷನ್ ಅಂತ ಇರುತ್ತೆ, ಅಲ್ಲಿ ಅಕೌಂಟ್ಸ್ ಒಂದು ಟೀಮ್ ಇರ್ತಾರೆ, ಅವರಿಗೆ ಇದ್ರ ಬಗ್ಗೆ ಫುಲ್ ಮಾಹಿತಿ ಇರುತ್ತೆ,
ಅವ್ರಿಗೆ ಗೊತ್ತಿರುತ್ತೆ.
ಮಾಹಿತಿ ಸಿಗುತ್ತೆ.
ಅವ್ರಿಗೆ 100% ಗೊತ್ತಿರುತ್ತೆ sir.
Okay okay, done done done. ಬನ್ನಿ ವೀಕ್ಷಕರೇ, ಅಲ್ಲಿ ಹೋಗೋಣ. ಸ್ನೇಹಿತರೆ, ಫೈನಲಿ ಈ bescom ಅವ್ರದ್ದು ಒಂದು ಬಿಲ್ಲಿಂಗ್ ಸೆಕ್ಷನ್ಗೆ ಬಂದಿದ್ದೀವಿ. ಒಳಗಡೆ ಹೋಗೋಣ, ಸೆಕ್ಷನ್ಸ್ ಎಲ್ಲಿದೆ ಏನು ಕತೆ ಕೇಳಿ ನೋಡೋಣ.
ಕವರ್ ಮಾಡಿ. ಇದೆಲ್ಲಿ ಬರುತ್ತೆ ಹೇಳಿ, ಈ ಸೆಕ್ಷನ್ ಹೇಳಿ ಸರ್. ಇದೆಲ್ಲಿ ಬರುತ್ತೆ ನೋಡಿ, ಯಾರಿಗೆ ಬರುತ್ತೆ ಅಂತ.
ನಮಗೇನೆ.
ಅಲ್ಲಲ್ಲ, ಯಾರಿಗೆ, ಯಾವ ಟೇಬಲ್ಗೆ ಬರುತ್ತೆ, ಯಾರಿಗೆ ಬರುತ್ತೆ?
ಇದು ಬ್ಯಾಲ್ಕೆರೆ, ಅಲ್ಲಿ ಮಂಜುಳಾದೇವಿ.
ಹಾಂ ಮೇಡಮ್ ಅವರ, ಬನ್ನಿ ವೀಕ್ಷಕರು. ಮೇಡಮ್, ಇದು ಬಿಲ್ ಚೆಕ್ ಮಾಡಿ, ಯಾಕೆ 53,000 ಬಿಲ್ ಕೊಟ್ಟಿದ್ದೀರಾ ಸ್ವಲ್ಪ ಹೇಳಿ.
Sir, sir, TP adjustment ಇದು. TP adjust ಮಾಡಿದಾರಲ್ಲ, ಅದ್ರದ್ದು ತಗೊಳ್ಳಿ ಸರ್ ಅಲ್ಲಿ.
ಯಾರನ್ನ ಕೇಳಬೇಕು? ಈ ಸಾರ್ನ ಕೇಳಬೇಕಾ? ಸರ್, ಇದೇನೋ ಅಡ್ಜಸ್ಟ್ಮೆಂಟ್ ಅಂತ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡಿ ನಮಗೆ. ಫುಲ್ ಕವರ್ ಬರಬೇಕು, ಸ್ವಲ್ಪ ಹಿಂದೆ ಹೋಗಿ. ಬನ್ನಿ.
ಈಗೇನು ಬೇಕು ಸರ್ ನಿಮಗೆ?
ಸರ್, ನನಗೆ ಬ್ರೇಕಪ್ ಬೇಕು. 53,000 ನಾನು ಯಾಕೆ ಕಟ್ಟಬೇಕು ಅನ್ನೋದನ್ನು ನಾನು ತಿಳ್ಕೊಬೇಕು, ನಮ್ಮ ಜನರು ತಿಳ್ಕೊಬೇಕು.
ಆಯ್ತು. ಇವಾಗ ಸರ್, ನಮ್ಮದು 2018ರಿಂದ ಆಡಿಟ್ ಆಗಿಲ್ಲ. ಆಯಿತಾ? ಈಗ ಸ್ಪೆಷಲ್ ಆಡಿಟ್ ಮಾಡಿದ್ದಾರೆ. 2018ರಿಂದ 2023ರವರೆಗೂ ಆಡಿಟ್ ಮಾಡಿದ್ದಾರೆ ಟೆಂಪ್ರವರಿ ಇನ್ಸುಲೇಷನ್. ಹಾಗಾಗಿ ಅದರಲ್ಲಿ late payment charges, MD penalty ಇವೆಲ್ಲ ಕಟ್ಟಿಲ್ಲ. ಆಯ್ತಾ? ಒಂದು ದಿನ ಕಟ್ಟಲಿಲ್ಲ ಅಂದ್ರೆ 271 ವೀಕ್ ಪೆನಾಲ್ಟಿ ಆಗುತ್ತೆ ಟೆಂಪ್ರವರಿನಲ್ಲಿ, ಪರ್ಮನೆಂಟ್ ಥರ ಅಲ್ಲ. ಹಾಗಾಗಿ ಅವನ್ನ ಈಗ ನಮ್ಮಲ್ಲಿ ಸ್ಪೆಷಲ್ ಆಡಿಟ್ ಮಾಡಿ ಇವನ್ನೆಲ್ಲ 4000, 8000 ಫೈಲ್ನ ನಾವು ಈಗ ಎಲ್ಲ ಮಾಡಿ ಈಗ ಎಲ್ಲರಿಗೂ ಕನ್ಸ್ಯೂಮರ್ಗೆ ಹಾಕಿದ್ದೀವಿ. ಹಾಗಾಗಿ ಇದಕ್ಕೆ ಡೀಟೇಲ್ಸ್ ನಿಮಗೆ ಕೊಡ್ತಾ ಇದ್ದೀನಿ.
ಸೊ ನೀವು ಹೇಳ್ತಿರೋ ಪ್ರಕಾರ ನಾನು ಅಂದರೆ 50,000 ಇರಲ್ಲ, ಕಮ್ಮಿ ಇರುತ್ತೆ, ಅದಕ್ಕೆಲ್ಲ ಪೆನಾಲ್ಟಿ ಎಲ್ಲ ಬಿದ್ದಿದೆ ಅಂತ ಹೇಳ್ತಾ ಇದ್ದೀರಾ. ಅಲ್ಲ, ಈಗ ನನ್ನ ಕ್ವಶನ್ ಏನಂತಂದರೆ, ಈಗ ನಮ್ಮದು ಟೆಂಪ್ರರಿ ಬ್ಯಾಲೆನ್ಸ್ ಇರಬೇಕಾದ್ರೆ ಪರ್ಮನೆಂಟ್ ಹೇಗೆ ಕೊಟ್ರಿ ನೀವು?
ಸರ್, ಟೆಂಪ್ರರಿ ಪರ್ಮನೆಂಟ್ ಕೊಡಬೇಕಾದಾಗ ಏನಾಗ್ತದೆ, ಕಾಂಟ್ರಾಕ್ಟರ್ಗಳು ಏನು ಅರ್ಜೆಂಟ್ ಮಾಡಿರ್ತಾರೆ, ಬಂದು ಏನೋ ಗುರುಪ್ರವೇಶ ಇರುತ್ತೆ, ಕೊಟ್ಬಿಡಿ ಸರ್, ನೆಕ್ಸ್ಟ್ ಅದೇನಾಯ್ತಾರೆ ಅರಿಯರ್ಸ್ ನಾವು ಕನ್ಸ್ಯೂಮರ್ಗೆ ನಾವು ಹೇಳ್ತೀವಿ ಅಂತ ಹೇಳ್ತಾರೆ. ನಾವೇನು ಮಾಡ್ತೀವಿ, ಸರಿ ಅಂತ ಸರ್ವಿಸ್ ಕೊಟ್ಬಿಟ್ಟಿರ್ತಾರೆ.
ಅದೇನು ಕೊಟ್ಬಿಟ್ರಿ ನೀವು?
ಸರ್.
ನೀವೇನಲ್ಲಿ ಬ್ರೈಬ್ ತೊಗೊಂಡಿರ್ತೀರಾ?
ಯಾವ ಸರ್?
ಕಾಂಟ್ರಾಕ್ಟ್ರಿಂದ ಬ್ರೈಬ್ ತೊಗೊಂಡು ನೀವು ಕೊಟ್ಟಿರ್ತೀರಾ?
ಸರ್, ನಾನು ಇರಲಿಲ್ಲ, sorry, I am very sorry. ನಾನು ಬಂದಿದ್ದೆ ಈಗ 1.5 ವರ್ಷ ಆಗಿದೆ.
ಅವಾಗ ಯಾರಿದ್ರು? ನಮ್ ಡೀಟೇಲ್ಸ್ ಕೊಡಿ.
ಅವರಿದ್ದ ಬಾಲರಾಜ್ ಅಂತ.
ಬಾಲರಾಜ್ ಸರ್. ಹಂಗಾದ್ರೆ ಬಾಲರಾಜ್ ಸರ್ ಬ್ರೈಬ್ ತೊಗೊಂಡಿದ್ದಾರೆ ನಿಮ್ಮ ಪ್ರಕಾರ?
ಗೊತ್ತಿಲ್ಲ, I don't know. ನಾನು ಅದಕ್ಕೆ ನಾನು
ಹಂಗಲ್ಲ ಸರ್, ಈಗ ಕ್ಲಿಯರ್ ಇಲ್ದೇನೆ ಕಿರಾಣಿ ಅಂಗಡಿಯವನು 1 ಕೆಜಿ ಸಾಮಾನ್ ಸಹಿತ ಕೊಡಲ್ಲ.
ಹೇಳ್ತೀನಿ.
ಅಂಥದ್ರಲ್ಲಿ
ನನ್ನ ಪಾಯಿಂಟ್ ಇಷ್ಟೇ ಸರ್, ನಾನು ಹೇಳ್ತಾ ಇರೋದು, ಈಗ ನಾನು ಕೂತ್ಕೊಂಡ್ಮೇಲೆ ಅದು ನನ್ನ ರೆಸ್ಪಾನ್ಸಿಬಲ್.
ಹಾಂ ಹಾಂ
ಈಗ ಅವ್ರ ಮೇಲೆ ಬ್ಲೇಮ್ ಮಾಡೋ, ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡೋದು ಅದು ತಪ್ಪು. ಯಾಕಂದ್ರೆ ಒಂದು ಆಫೀಸ್ ಅಂದಮೇಲೆ 2018ರಿಂದ ಏನಾಗಿದೆ ಅದು ಸೆಟ್ರೇಟ್ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ.
ಹ್ಞೂ
ಹಾಗಾಗಿ ಇದು 8,000 ಕನ್ಸ್ಯೂಮರ್ಗೂ ಹಾಕಿದ್ದೀವಿ ನಾವೇನು, ಇದೇನು ನಿಮ್ಮ ಒಬ್ಬರಿಗೆ ಈ ಕನ್ಸ್ಯೂಮರ್ಗೆ ಹಾಕಿದ್ದೀವಿ ಅಂತ ಏನು ನಾವೇನು ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಇದಕ್ಕೆ ನಿಮಗೆ ಆಡಿಟರ್, ಸ್ಪೆಷಲ್ ಆಡಿಟರ್ ಏನು ಮಾಡಿ ಇದನ್ನು ಕೊಟ್ಟಿದ್ದಾರೆ, ಅದ್ರ ಡೀಟೇಲ್ಸ್ ಎಲ್ಲ ನಾನು ನಿಮ್ಗೆ ಈಗ ಕೊಡ್ತಾ ಇದ್ದೀನಿ ಸರ್.
ಅಲ್ಲ, ನೀವು ಆವಾಗಲೇ ಕೇಳಿದ್ದಿದ್ರೆ ನಮಗೊಂದು ಮಿನಿಮಮ್ ಅಮೌಂಟ್ ಬಂದಿರೋದು.
ಖಂಡಿತ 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 ನೀವು ನಿಮ್ಮ ಇದು ನಾನು ಅಕ್ಸೆಪ್ಟ್ ಮಾಡ್ತೀನಿ, ಇಲ್ಲ ಅಂತ ನಾನು ಹೇಳ್ತಲ್ಲ.
ನಾನೀಗ 50,000 ಕಟ್ಟೋ ಅಗತ್ಯ ಇದ್ದಿರಲಿಲ್ಲ ನನಗೆ. ಹಾಂ, ಇದು ನಿಮ್ಮ ತಪ್ಪು ತಾನೆ?
ಅಲ್ಲ, ಅಗ್ರಿ. ನಾನು ನೋಡಿ ಸರ್, ಪರ್ಮನೆಂಟ್ RR number ತಗೊಂಡು ಟೆಂಪರರಿ ಕ್ಲೋಸ್ ಮಾಡ್ಕೊಂಡು ಪರ್ಮನೆಂಟ್ ಕೊಡಬೇಕಾದಾಗ್ಲೇ ಆಲ್ ಅರಿಯರ್ಸ್ ಕಟ್ಕೋಬೇಕು ಅನ್ನೋದು ಮಾಡಬೇಕು.
ಹಾಂ, ಕ್ಲಿಯರ್ ಮಾಡಲೇಬೇಕು ನೀವು.
ಆದರೂ ನಾವೊಂದು ಸರೆಂಡರ್ ಒಂದು ಇದನ್ನ ಕೊಟ್ಟಿರ್ತೀವಿ, ಎನಿ ಆಡಿಟ್ ಸ್ಟಾರ್ಟ್ ಕ್ಲೈಮ್ ಆದಮೇಲೆ ನಿಮ್ಗೆ ಹಾಕ್ತೀವಿ ಅಂತ ಒಂದು OM ಕೊಟ್ಟಿರ್ತೀವಿ.
ಹಾಂ,
ಆ ಸರೆಂಡರು ಅದು ಏನೇನೇ ಇರಲಿ, ಆಫ್ಟರ್ ಸರ್ 1 ಲಕ್ಷ ಆ ಥರ ಎಲ್ಲ ಹಾಕಿದ್ದಾರೆ.
ಮಿನಿಮಮ್ ಹಾಕಿ 1,000 2,000 ಓಕೆ. ಹಾಂ, 50,000 ಹೆಂಗೆ ಬರೋಕ್ಕೆ ಸಾಧ್ಯ ಸರ್? ಹಾಂ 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 ಅದು ತಪ್ಪೇನೆ.
ಯಾಕಂದರೆ ಆಡಿಟ್ ನೋ ತಪ್ಪಲ್ಲ ಸರ್. ಈಗ ನೀವು ಕಟ್ಟಲಿಲ್ಲ, ನೋ ಈಗ 1 ವರ್ಷ 2 ವರ್ಷ ಕಟ್ಟಲಿಲ್ಲ, ಹಂಗೆ ಈಗ ಏನು ಮಾಡಿದ್ರೆ ನೀವು ಕಟ್ಟಿಲ್ಲ ಬಿಲ್ಲು ಅಂತವಾಗ ಹಂಗಾರೆ ಅದು ತಪ್ಪಲ್ವ ಹಂಗಾರೆ?
ಹಾಂ, ನೀವು 1 ರೂಪಾಯಿ ಹಾಕೋದು ತಪ್ಪೇನೆ. ಅಲ್ಲ, ನನಗೆ ಅದು ಕೇಳ್ತಿಲ್ಲ ನಾನು.
ಹ್ಞೂ
ಪರ್ಮನೆಂಟ್ ಕೊಡಬೇಕಾದ್ರೆ ಹಿಂದಿನ ಕ್ಲಿಯರೆನ್ಸನ್ನ ಯಾಕೆ ಮಾಡ್ಕೊಂಡಿಲ್ಲ ನೀವು? ನಿಮ್ಮ ತಪ್ಪದು ಅಲ್ವಾ? ಸೊ ಇದಕ್ಕೆ ನಾವು ಯಾವುದೇ ರೀತಿಯ ಬಡ್ಡಿ ಆಗಲಿ ಪೆನಾಲ್ಟಿ ಆಗಲಿ ನಾನು ಕಟ್ಟೋ ಅಗತ್ಯ ಇಲ್ಲ, ಅದನ್ನು ನೀವು ಕಟ್ಕೋಬೇಕು.
ಸರ್ ಸರ್ ಸರ್
ನಂದು ಏನು ಬೇಸಿಕ್ ಅಮೌಂಟ್ ಇರುತ್ತೆ ಗೊತ್ತಾ? ನಾನು ಪರ್ಮನೆಂಟ್ ತಗೋಬೇಕಾದ್ರೆ ನಂದು ಎಷ್ಟು ಅರಿಯರ್ಸ್ ಇತ್ತು ಅದು ನಾನು ಲಯಬಿಲಿಟಿ ನಂದಿದೆ. ಅದ್ರ ಮೇಲ್ಗಡೆ ಏನು ಪೆನಾಲ್ಟಿ ಇರುತ್ತೆ, ಟ್ಯಾಕ್ಸ್ ಇರುತ್ತೆ, ಅದಕ್ಕೆ ನೀವು ಲಯಬಿಲಿಟಿ ಆಗ್ತೀರಾ.
ಆಯಿತು.
ಇದನ್ನು ಒಪ್ಕೊಂತೀರಾ?
ನಾನು ನಮ್ಮ AW ಹತ್ರ ಮಾತಾಡಿ ಸರ್.
ಯಾವ ಮೇಡಮ್ ಹತ್ರ ಮಾತಾಡಬೇಕು?
AW ಮೇಲಿದ್ದಾರಲ್ಲ ಅವ್ರು ಎಡ್ಡು ನನಗೆ.
ಹಾಂ
ಯಾಕಂದ್ರೆ ಅವ್ರ ಇದಿಲ್ದಲ್ಲಿ ನಾನು ಹೇಳೋದಕ್ಕೆ ಸರಿ ಹೋಗಲ್ಲ. ಯಾಕಂದರೆ ನಂದೇನು ರೆವಿನ್ಯೂ ಇದಿದೆ, ಆಡಿಟರ್ ಮಾಡಿದ್ದಾರೆ ಸ್ಪೆಷಲ್ ಆಡಿಟು.
ಹಾಂ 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 ನಿಮ್ಮ ಡೆಸಿಗ್ನೇಷನ್ ಏನು ಸರ್ ಇಲ್ಲಿ?
ಸರ್ ನಂದು AO.
AO ನೀವು, AW ಮೇಲಿದ್ದಾರೆ, ಮೇಡಮ್ ಇದ್ದಾರೆ. ಬನ್ನಿ ನಮ್ಮ ಜೊತೆ ಬನ್ನಿ, ಮಾತಾಡ್ಬೇಡಲ್ಲ.
AW ಇದ್ದಾರೆ ನೋಡಿ.
ಅಲ್ಲ, ನೀವು ಬನ್ನಿ.
ಅಲ್ಲ, ಅವ್ರು ಇದ್ದಾರೆ ಇಲ್ವೋ ನನಗೆ ಗೊತ್ತಿಲ್ಲ.
ಹಾಂ ಹಾಂ ನೋಡಿ ವೀಕ್ಷಕರೇ, ಕೊನೆಗೆ ಬರೋ ಮಾತು ಇಂಥದ್ದೇ, ಅವ್ರು ಇದಾರೋ ಇಲ್ವೋ ಇದು ಸರ್ ಉಡಾಪೆ ಉತ್ತರ ಕೊಡಂಗಿಲ್ಲ ಸರ್.
ಅದಕ್ಕೆ ಸರ್ ಈಗ ಅವರು
ನೀವು ನೂರಾರು ಜನ ಸಾವಿರಾರು ಜನ ನೋಡ್ತಾರೆ ನಾಳೆ ದಿನ, ನಿಮ್ಮ ಫೇಸ್ ಬರುತ್ತೆ, ಆಮೇಲೆ ಯಾಕೆ ಸರ್ ಹಿಂಗೆ ಕೇಳಿದ್ರಿ ಅಂತ ಹೇಳ್ಬಾರ್ದು ದಯವಿಟ್ಟು.
ಸರ್ ಅಗ್ರಿ ಸರ್, ಡೆಫಿನೆಟ್ ಆಗಿ ಸರ್. ಸಾರಿ, ನಾನು ಉಡಾಫಿ ಮಾತಂತೂ ಆಡಕ್ಕೆ ಹೋಗಲ್ಲ.
ಹಾಂ, ಮತ್ತೆ ಹಂಗಾರೆ ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿಸಿ ನನಗೆ.
ಯಾರಿಗೆ ಆಮೇಲೆ ಸರ್?
AW ನನಗೆ ಬೇಕು ಇವಾಗ.
ಈಗ AW ಹತ್ರ ಹೋಗೋಣ ಚೇಂಬರ್ಗೆ, ಅವ್ರು ಇಲ್ಲ ಅಂದ್ರೆ ನಾನೇನು ಮಾಡಲಿ?
ಅವರನ್ನು ಫೋನ್ ಮಾಡಿ ಕ್ಲಾರಿಫಿಕೇಶನ್ ಕೊಡಿ ನನಗೆ.
ಅವ್ರು ಏನೋ ಮೀಟಿಂಗಲ್ಲೇ.
ನಾನೇನು ಅವ್ರು ಕರೆಸ್ಬೇಕಂತಿಲ್ಲ ಸರ್, ಈ ಥರ ಕೇಳ್ತಾ ಇದ್ದಾರೆ, ಈಗ ಯಾರು ಕಟ್ಟಬೇಕು ನನಗೆ?
ಹ್ಞೂ
ಇದು ಏನು ಗೊತ್ತಾ, ನಾಳೆ ದಿನ ನಾನು ಇದನ್ನು ಈ ವಿಡಿಯೋನ ಮೀಡಿಯಾದಲ್ಲೂ ಬರುತ್ತೆ, ಕೋರ್ಟಲ್ಲಿ ಬರುತ್ತೆ, ಅವಾಗ ನೀವು ನಿಮ್ಮ ಮಾತು ಇಂಪಾರ್ಟೆಂಟ್ ಆಗುತ್ತೆ ಸರ್.
ಹ್ಞೂ
ಮಿಸ್ಟೇಕ್ ಮಾಡಬೇಡಿ, ನೀವು ಕ್ಲಿಯರ್ ಆಗಿ ಹೇಳ್ಬಿಡಿ.
ಇಲ್ಲ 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 ಇಲ್ಲ, ನಂದು ಇಷ್ಟೇ ಸರ್.
ಹಾಂ,
ನಂದು ಸ್ಪೆಷಲ್ ಆಡಿಟ್ ಏನು ಕೊಟ್ಟಿದ್ದಾರೆ.
ಒಂದು ಮಾತು ಹೇಳಿ ಸರ್, ಪರ್ಮನೆಂಟ್ ತಗೋಕಿನ್ನ ಮುಂಚೆ ಕ್ಲಿಯರಿಟಿ ತಗೊಳ್ಳೋದು ನಿಮ್ಮ ಜವಾಬ್ದಾರಿ, ಹೌದಾ ಅಲ್ವಾ?
ಹಾಂ ಹ್ಞೂ ನಮ್ಮ ಜವಾಬ್ದಾರಿ ಹೌದು.
ಹೌದು ತಾನೆ?
ಹ್ಞೂ
ಕರೆಕ್ಟ್ ತಾನೆ? ಬನ್ನಿ AW ಹತ್ರ ಹೋಗೋಣ,
AW ಇಲ್ವಲ್ಲ ಈಗ, ಎಲ್ಲ ಮೀಟಿಂಗಲ್ಲಿ ಇದ್ದಾರಲ್ಲ.
ಕಾಲ್ ಮಾಡಿ. ಅವ್ರು ಎಲ್ಲಿ ಮೀಟಿಂಗ್ ಇದ್ರೆ ಅಲ್ಲಿಗೆ ಹೋಗೋಣ, ವಿಧಾನಸೌಧದಲ್ಲಿದ್ರೆ ಅಲ್ಲಿಗೆ ಹೋಗೋಣ, ನಡೀರಿ ಸರ್.
ಸರ್ ನಮಸ್ತೆ, ಎಲ್ಲಿದ್ದೀರಿ ಸರ್? ರಜೆ ಇಲ್ಲ, ಯಾರೋ ಫ್ರೆಶರ್ ಬಂದಿದ್ರು, ಅದಕ್ಕೆ ಕೇಳ್ತಾ ಇದ್ರು. ಅದಕ್ಕೆ ಪ್ರೆಸ್ನರು ಅದು TPದು ಟೆಂಪ್ರರಿದು ಇದಕ್ಕೆ ಹಾಕಿದ್ದೀವಲ್ಲ ಪರ್ಮನೆಂಟ್ RR ನಂಬರ್ಗಳಿಗೆ, ಅದರದ್ದು ಕ್ಲಾರಿಫಿಕೇಷನ್ ಬೇಕು ಅಂತ ಇದ್ರು. ಅದಕ್ಕೆ ನಾನು ಹೇಳಿದೆ, ಅದಕ್ಕೆ ಸರಿ ನಮ್ಮ AWನ ಮೀಟ್ ಮಾಡಬೇಕಂದು ಅದಕ್ಕೆ ನಿಮ್ಮ ಕೇಳ್ತಾ ಇದ್ರು ಅದಕ್ಕೆ. ಹ್ಞೂ, ಓಕೆ ಸರ್. ಹಾಂ, ಓಕೆ ಸರ್. ಸೋಮವಾರ ಬೆಳಗ್ಗೆ ಅಂತ ಯಾರೋ ತೀರ್ಕೊಂಡಿದ್ದಾರಂತೆ.
ಒಂದು ನಿಮಿಷ, ಇದನ್ನು ಸ್ಪೀಕರ್ಗೆ ಹಾಕಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನಾನು ನ್ಯೂಸ್ ಚಾನಲಿಂದ ಬಂದಿರೋದು. ನಮ್ಮದು ಪರ್ಮನೆಂಟ್ಗೆ ಕೊಡಬೇಕಾದ್ರೆ ಯಾವುದೇ ಅರಿಯರ್ಸನ್ನು ಕ್ಲಿಯರ್ ಮಾಡ್ಕೊಳ್ಳದೆ ಯಾಕೆ ನೀವು ನಮಗೆ ಪರ್ಮನೆಂಟ್ ಕೊಟ್ರಿ?
ಸರ್
ಕೊಟ್ಬಿಟ್ಟು ಇವಾಗ ಪೆನಾಲ್ಟೀಸ್ ಎಲ್ಲ ಹಾಕಿಬಿಟ್ಟು 50,000 ಬಿಲ್ ಕೊಟ್ಟಿದ್ದೀರಾ, ಇದು ನಿಮ್ಮ ತಪ್ಪಲ್ವಾ?
ಇಲ್ಲ ಸರ್, ಅದು ಆಕ್ಚುಲಿ ಏನ್ ಮಾಡ್ಬೇಕು ಅಂದ್ರೆ ನೀವೇನ್ ಟೆಂಪ್ರವರಿ ಇನ್ಸ್ಟಾಲೇಷನ್ ತಗೊಂಡಿದ್ದೀರಲ್ಲ ಅದನ್ನ ಸರೆಂಡರ್ ಮಾಡ್ಬೇಕಾಗ್ತದೆ.
ಹ್ಞೂ ಹಾಂ
ಅದು ತಾವೇ ಮಾಡ್ಬೇಕು, ಯಾಕಂದ್ರೆ ತಾವೇ ಅರ್ಜಿ ಕೊಟ್ಬಿಟ್ಟು ದುಡ್ಡು ಕೊಟ್ಟು ನನಗೆ ಇಂಥ ದಿವಸದಿಂದ ಕರೆಂಟ್ ಬೇಕು ಅಂತ ಅವೈಲ್ ಮಾಡ್ಕೊಂಡಿರ್ತೀರ. ಅದನ್ನ ಸರೆಂಡರ್ ಮಾಡದೆ ಹೊರತು ನಾವು ಅದನ್ನ ಸರೆಂಡರ್ ಮಾಡ್ಕೊಳಕ್ ಬರಲ್ಲ, ವಿದ್ಯುತ್ ಸಂಪರ್ಕ ಕಡಿತಗೊಳಿಸಕ್ ಬರೋದಿಲ್ಲ ಅದನ್ನ.
ಹಾಂ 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 ಅಲ್ಲ, ಸರೆಂಡ್ರೆಲ್ಲ ಆಗಿದೆ ಸರ್, ಎಲ್ಲ ಆಗಿದೆ.
ಆಮೇಲೆ ಯಾವಾಗ
ಬಟ್ ಆದರೆ ನೀವು ನನಗೇನಿಲ್ಲ, ಅರಿಯರ್ಸನ್ನು ಕ್ಲಿಯರ್ ಮಾಡ್ದೇನೆ ನೀವು ಹೇಗೆ ನನಗೆ ಪರ್ಮನೆಂಟ್ ಕೊಟ್ರಿ?
ಸರೆಂಡರ್ ಕಾಪಿ ಒಂದು ಕೊಟ್ರೆ ಅದನ್ನ ರಿಮೂವ್, ನಿಮ್ಮ ಹತ್ರ ಇರೋ ಸರೆಂಡರ್ ಕಾಪಿ, ಅವತ್ತಾಗಿರೋ ಸರೆಂಡರ್ ಕಾಪಿ ಕೊಟ್ರೆ ನಾನು ಅದನ್ನ ತೆಗೆಸ್ಕೊಡ್ತೀನಿ.
ಹಾಂ, ನೀವು ನನ್ನ ಅದು ಅರಿಯರ್ಸನ್ನೆಲ್ಲ ಇದು ಮಾಡಿಕೊಡ್ತೀರಾ? ನಮ್ದು ಏನು ಬ್ಯಾಲೆನ್ಸ್ ಇದೆ ಅದು ಮಾತ್ರ ತೊಗೊಬೇಕು. ಈ ಬಡ್ಡಿ, ಪೆನಾಲ್ಟಿ ಇವಕ್ಕೆಲ್ಲ ನಾವು ಹೊಣೆ ಅಲ್ಲ.
ಹೌದೌದು, ನೀವು ಸರೆಂಡರ್ ಕಾಪಿ ಕೊಡ್ಬೇಕು ನನಗೆ. ಆಯ್ತಾಯ್ತು, ಅಲ್ಲ ಸರೆಂಡರ್ ಕಾಪಿ ಇದ್ರೆ ತೆಗೆಸ್ಕೊಡೋಣ ಸರ್.
ಹಾಂ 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 ಸೊ
ನಿಮ್ಮ ಹತ್ರ ಆ ದಿವಸ ಸರೆಂಡರ್ ಮಾಡಿರೋ ನೀವು ನಿಮ್ಮ ಟೆಂಪ್ರವರಿ ಇನ್ಸ್ಟಾಲೇಷನ್ ತಾತ್ಕಾಲಿಕ ಸರೆಂಡರ್ ಮಾಡಿರೋ ಕಾಪಿ ಇದ್ರೆ ಅದನ್ನು ವಿಡ್ರಾ ಮಾಡಿಸ್ಕೊಡುವ.
ಹಾಂ, ಆಮೇಲೆ ಇನ್ನೊಂದು ವಿಚಾರ, ಸರೆಂಡ್ರ್ ಮಾಡ್ದೇನೆ ಪರ್ಮನೆಂಟ್ ಬರೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ?
ಕೊಡ್ಬೋದು ಸರ್.
ಕೊಡ್ಬೋದಾ?
ಹೌದೌದು.
ಅದು ತಪ್ಪಲ್ವಾ ಸರ್? ಇದು ಒಂದು ಟೆಂಪ್ರವರಿ ಸರೆಂಡರ್ ಮಾಡಿದೆ ಸರ್, ಟೆಕ್ನಿಕಲಿ ಹೇಳಿ, ಯಾಕಂತಂದರೆ ಆಮೇಲೆ ನೀವು ಸರಿಯಾಗಿ ಹೇಳಬೇಕು, ನಾಳೆ ದಿನ ಮಿಸ್ಟೇಕ್ ಆಗಬಾರ್ದು ಸರ್.
ಇಲ್ಲ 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 ಇಲ್ಲ, ಏನಾಗತ್ತೆ ಸರ್ ಇಲ್ಲಿ ಅಲ್ಲ ಹೇಳ್ತಾ ಇದ್ದೀನಿ ತುಂಬಾ ಟೆಕ್ನಿಕಲ್ನೇ ಹೇಳ್ತಾ ಇದ್ದೀನಿ, ನಾ ಕೇಳಿ, ನಾ ಪೂರ್ತಿ ಇರೋ ತನಕ ಕೇಳಿ ಸರ್.
ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಈಗ ಕೆಳಗೆ ಒಂದು ಮನೆ ಕಟ್ಕೊಂತಾರೆ, ಕ್ಲಸ್ಟರ್ ಆಫ್ ಮನೆ, ನೀವು ಮತ್ತು ಕನ್ಸ್ಟ್ರಕ್ಷನ್ ನಿಮ್ಗೆ ಬಾಕಿ ಇರುತ್ತೆ, ಇದಕ್ಕೆ ಮಾತ್ರ ಕರೆಂಟ್ ತಗೊಂತೀವಿ, ಇದಕ್ಕೆ ಆಮೇಲೆ ತಗೊಂತೀವಿ ಅಂತ ಹೇಳಿ ತುಂಬಾ ಕಡೆ ತಾತ್ಕಾಲಿಕ ಹಂಗೆ ಕಂಟಿನ್ಯೂ ಆಗ್ತದೆ.
ಹಾಂ ಹಾಂ ಹ್ಞೂ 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 ಓಕೆ.
ಇವತ್ತು ನಿಮ್ ಮನೆ ಕರೆಂಟ್ ಇರ್ತದೆ, ಪರ್ಮನೆಂಟ್ ಪವರ್ ಸಪ್ಲೈ ಇರ್ತದೆ, without your permission, without your ಅರ್ಜಿ ಅವ್ರು ಸುಮ್ಮನೆ ಕಿತ್ಕೊಂಡ್ ಬರಂಗಿಲ್ಲ ಆ ತರ.
ಹಾಂ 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 ಹಾಂ
As per KRC we should not remove it. ನೀವೇ ಅರ್ಜಿ ಕೊಡ್ಬೇಕು, ಅದಕ್ಕೆ ನಮ್ಗೆ ಇವತ್ತಿನ ಕೆಲಸ ಮುಗ್ದಿದೆ, ಕರೆಂಟ್ ಮುಗ್ದಿದೆ, ನಿಮ್ಮ ಕರೆಂಟ್ ಕನೆಕ್ಷನ್ ತೆಗಿದೆ ಅಂತ ಕೊಡಬೇಕು.
ಓಕೆ.
ಅದ್ರ ಪ್ರಕಾರ ಒಂದು ಸರೆಂಡರ್ ಅಂತ OM ಹಾಕ್ತೀವಿ, ಕಡೆ ಆ ಪ್ರೊಸೆಸ್ ಇದೆ.
ಹಾಂ ಹಾಂ
ಆ ಸರೆಂಡರ್ OM ಹಾಕಿದ ದಿವಸ ನಮ್ಮ ಡಿಪಾರ್ಟ್ಮೆಂಟಿಗೆ ಅದು ಹ್ಯಾಂಡ್ ಓವರ್ ಆದಂಗೆ.
ಓಕೆ. ಸೊ ಇವಾಗ ನಿಮ್ಮ ಪ್ರಕಾರ ನಾನು ನನ್ನ ಈ ಸರೆಂಡರ್ ಕಾಪಿ ಕೊಟ್ಟರೆ ಈ ಬಾಕಿ ಬಡ್ಡಿ ಅವೆಲ್ಲ ನಿಮ್ಮ ಕಡೆನೇ, ನನಗೇನೂ ಇಲ್ಲ, ವಿಡ್ರಾ ಮಾಡ್ತೀರಾ?
ಅದು ವಿಡ್ರಾ ಮಾಡ್ತೀವಿ, ವಿಡ್ರಾ ಮಾಡ್ತೀವಿ. ಹೌದು.
Okay okay, done sir, thank you.
ಸೊ ವೀಕ್ಷಕರೇ, ಇದು ಇಲ್ಲಿಗೆ ಮುಗಿಯೋದಿಲ್ಲ. ಆ್ಯಕ್ಚುಲಿ ನಾನು ಆ ಸರೆಂಡರ್ ಕಾಪಿ ಕೂಡ ತೊಗೊಂಬರ್ತೀನಿ. ಸೋಮವಾರ AE ಜೊತೆ ಡೈರೆಕ್ಟಾಗಿ ಭೇಟಿ ಆಗೋಣ. AE double ಯಾರಿದ್ದಾರೆ ಡೈರೆಕ್ಟಾಗಿ ಭೇಟಿ ಆಗೋಣ. ಸರ್ ಅಂತೂ ಡೈರೆಕ್ಟಾಗಿ ಕ್ಲಿಯರಾಗಿ ಅವರೇನೋ ಒಪಿನಿಯನ್ ಇದೆ ಅದಂತೂ ಕೊಟ್ಬಿಟ್ರು. ಸೋಮವಾರ ಮತ್ತೆ ಬರೋಣ, ಅದೇನು ಕತೆ ಆಗುತ್ತೆ ನೋಡೇ ಬಿಡೋಣ ವೀಕ್ಷಕರೇ. ಸ್ನೇಹಿತರೆ, ಫೈನಲಿ ಆ್ಯಕ್ಚುಲಿ ಎಲ್ಲ ಕ್ಲಾರಿಫಿಕೇಶನ್ ಸಿಕ್ತು ನನಗೆ. ಏನಂತಂದರೆ 2000 ಯೂನಿಟ್ಸ್ ನಾನು ಟೆಂಪ್ರರಿ ಕನೆಕ್ಷನ್ ತೊಗೊಂಡಾಗ ಬ್ಯಾಲೆನ್ಸ್ ಇದೆ, ಒಪ್ಕೊಂತೀನಿ. ಅದಕ್ಕೆ ಇವ್ರೇನು ಮಾಡಿದ್ದಾರೆ ಅಂತಂದರೆ 2200 ಯೂನಿಟ್ಸನ್ನು ಪೆನಲ್ಟಿ ಹಾಕಿದ್ದಾರೆ. ಸ್ಕ್ರೀನ್ ಮೇಲೆ ಬರ್ತಾ ಇರ್ಬೋದು, ಸೊ ಇಲ್ಲಿ ನೋಡ್ಬೋದು ನೀವು, 2200 ಪೆನಲ್ಟಿ ಹಾಕಿದ್ದಾರೆ. ನಾನು ಆ್ಯಕ್ಚುಲಿ ಡೈರೆಕ್ಟ್ ಆಡಿಟರ್ ಹತ್ರನೂ ಕೂಡ ಹೋಗಿ ಮಾತಾಡಿದೆ. ಸೊ ಎಲ್ಲರೂ ಕೂಡ ಇಲ್ಲ ಅದು ಹಂಗೇನೆ ಇದು ಹಂಗೇನೆ ಅಂತ ಹೇಳ್ತಾ ಇದ್ದಾರೆ. ಸೊ ಮಹಾಂತೇಶ್ ಬಿಳಗಿ ಅಂತ bescomದು MD IAS officer, so ಅವ್ರನ್ನೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಸೊ ನಾವು ಅಪ್ರೋಚ್ ಆಗ್ತೀನಿ, ಅವ್ರನ್ನೂ ಅಪ್ರೋಚ್ ಆಗ್ಬಿಟ್ಟು ಏನಿದು ಏನು ಕತೆ ಅನ್ನೋದನ್ನ ವಿಚಾರಿಸ್ತೀನಿ. ಅಷ್ಟೇ ಅಲ್ಲ, bescomಲ್ಲಿ ಇನ್ನೂ ತುಂಬ ಸಮಸ್ಯೆಗಳಿದೆ. ಬ್ರೈಬ್ ತೊಗೊತಾರೆ, ತುಂಬ ಜನ ಬ್ರೈಬ್ ತೊಗೊತಾರೆ, ಅಡ್ಜಸ್ಟ್ಮೆಂಟ್ಸ್ ಅನ್ನ ಮಾಡ್ತಾರೆ, ಕಾಂಟ್ರಾಕ್ಟರ್ಗಳ ಜೊತೆ ಅಡ್ಜಸ್ಟ್ಮೆಂಟ್ಸ್ ಮಾಡ್ತಾರೆ. So end of the day ನಮ್ಮಂತ ಗ್ರಾಹಕರಿಗೆ ಸಮಸ್ಯೆ ಆಗ್ತಾ ಇದೆ. ಜೊತೆಯಲ್ಲಿ ನೀವು bescomಲ್ಲಿ UPI payment ಇನ್ನೂವರೆಗೆ ಬಂದಿಲ್ಲ, UPI payment ಇಲ್ಲ bescomಲ್ಲಿ. ಕ್ಯಾಶ್ ಕೊಡಬೇಕು, DD ಕೊಡಬೇಕು. DD ಎಲ್ಲ ಯಾರಿಗೂ ಈ ಕಾಲದಲ್ಲಿ DD ಕೊಡ್ತಾರೆ. ಸೊ DD ಕೊಡಬೇಕು, ಇವೆಲ್ಲ ಸಮಸ್ಯೆಗಳಿದೆ. ಸೊ ಇವೆಲ್ಲದ್ರ ಬಗ್ಗೆನೂ ಕೂಡ ಮಹಾಂತೇಶ್ ಬಿಳ್ಗಿ ಏನಿದ್ದಾರೆ MD, ಅವ್ರ ಜೊತೆ ಡೆಫಿನೆಟ್ಲಿ ಮಾತಾಡೇ ಮಾತಾಡ್ತೀನಿ. ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಅವ್ರ ಒಂದು ಇಂಟರ್ವ್ಯೂ ಸಿಕ್ಕಿದ್ರೆ ಇಂಟರ್ವ್ಯೂ ತೊಗೊಂಬಂದ್ಬಿಡೋಣ. ಭ್ರಷ್ಟಾಚಾರ ತುಂಬಾ ಆಗ್ಬಿಟ್ಟಿದೆ ಇವ್ರದ್ದು ಇದರಲ್ಲಿ bescomಲ್ಲಿ. ಸೊ ನಿಮಗೂ ಕೂಡ ಯಾವುದೇ ರೀತಿಯ bescom, HESCOM, MESCOM ಅಥವಾ ಬೇರೆ ಯಾವುದೇ ರೀತಿಯ ಗೌರ್ಮೆಂಟ್ ಆಫೀಸರ್ಸ್ಗಳಲ್ಲಿ ಸಮಸ್ಯೆಗಳಾಗ್ತಾ ಇದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ನನ್ನ ಇಮೇಲ್ ID ಬರ್ತಾ ಇದೆ, ನಿಮ್ಮ ಕಂಪ್ಲೀಟ್ ಡೀಟೇಲ್ಸ್ನೊಂದಿಗೆ ನನ್ನ ಇಮೇಲ್ ID contact ಮಾಡಿ. ನಾನು ನಿಮ್ಮೂರಿಗೆ ಬರ್ತೀನಿ, ನಿಮ್ಮ ಜೊತೆ ಸೇರ್ಕೊಂಡು ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ನಾನು ಅವ್ರ ಹತ್ರ ಡೈರೆಕ್ಟ್ ಆಗಿ ಲೈವ್ ಆಗಿ ಹೋಗ್ಬಿಟ್ಟು ಹೋಗಿ ಕೇಳೋಣ, ಆನ್ ಕ್ಯಾಮ್ರಾ ಕೇಳೋಣ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಸೊ ಯಾಕೆ ಇವ್ರ ಸಮಸ್ಯೆಗಳು ಪರಿಹಾರ ಮಾಡ್ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಪರವಾಗಿ ನಿಂತ್ಕೊಂಡು ಮಾತಾಡ್ತೀನಿ. ನಿಮ್ದು ಏನೇ ಸಮಸ್ಯೆ ಇರಲಿ, ಅದು bescom ಇರಲಿ ಅಥವಾ ರಿಜಿಸ್ಟರ್ಡ್ ಆಫೀಸ್ ಇರಲಿ, ಯಾವುದೇ ವಿಧಾನಸೌಧನೇ ಇರಲಿ, ನಿಮ್ಮ ಸಮಸ್ಯೆಗಳಿದೆ ದಯವಿಟ್ಟು ಈ ಮೇಲ್ IDಗೆ ನನಗೆ ಮೇಲ್ ಮಾಡಿ. ಓಕೆ, ನಂಬರ್ ಇಲ್ಲ, ದಯವಿಟ್ಟು ನಂತರ ನಂಬರ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ಮೇಲ್ ಮಾಡಕ್ ಬಂದಿಲ್ಲ ಅಂತಂದ್ರೆ ನಿಮ್ಮ ಮನೆಯ ಮಕ್ಳು ಇರ್ತಾರೆ ಗೊತ್ತಾ, ಸೊ ಹೆಂಗ್ ಹುಡುಗರು ಇರ್ತಾರೆ, ಅವ್ರಿಗೆ ಮೇಲ್ ಮಾಡಕ್ ಬರುತ್ತೆ. ದಯವಿಟ್ಟು ಮೇಲ್ IDಯಿಂದ ಮೇಲ್ ಮಾಡಿ, ಸ್ಕ್ರೀನ್ ಶಾಟ್ ಅನ್ನ ಕಳಿಸ್ಕೊಡಿ, ಫೋಟೋಸ್ ಅನ್ನ ಕಳಿಸ್ಕೊಡಿ, ಏನ್ ಸಮಸ್ಯೆ ಇದೆ, ಏನ್ ಪ್ರಾಬ್ಲಮ್ ಇದೆ, ಡಾಕ್ಯುಮೆಂಟೇಶನ್ ಅನ್ನ ಕಳಿಸ್ಕೊಡೋದನ್ನ ಮರಿಬೇಡಿ ವೀಕ್ಷಕರೇ. ನಾನ್ ನಿಮ್ ಜೊತೆ ಬರ್ತೀನಿ, ನಿಮ್ಮ ಮ್ಯಾಟರ್ನ ಕವರ್ ಮಾಡ್ತೀನಿ. ನಿಮಗೆ ಯಾರಿಂದ ಸಮಸ್ಯೆಗಳಾಗಿದೆ ಆ ಸಮಸ್ಯೆನ ಪರಿಹಾರ ಮಾಡೋಕೆ ನನ್ನ ಕೈಯಿಂದ ಏನಾಗುತ್ತೆ ನಾನು ಆ ಹೆಲ್ಪ್ ಅನ್ನ ನಿಮಗೂ ಮಾಡ್ಕೊಡ್ತೀನಿ ವೀಕ್ಷಕರೇ. ಸೊ ದಯವಿಟ್ಟು ಈ ಒಂದು ಮೂವ್ಮೆಂಟ್ ಅಂತ ಅನ್ಕೊಳ್ಳೋಣ, ಒಂದು ಮೂವ್ಮೆಂಟ್ ಅನ್ನ ಸ್ಟಾರ್ಟ್ ಮಾಡೋಣ. ಮೂವ್ಮೆಂಟ್ ಅನ್ನ ಸ್ಟಾರ್ಟ್ ಮಾಡ್ಬಿಟ್ಟು ಸೊ ಎಲ್ರಿಗೂ ಕೂಡ ನಾ ಹೆಲ್ಪ್ ಮಾಡೋದಕ್ಕೆ ನಾನು ಬರ್ತೀನಿ ನಿಮ್ ಜೊತೆ. ಕನ್ನಡ ಕುವರ ಚಾನಲ್ ಕಡೆಯಿಂದ, ನನ್ನ ಕಡೆಯಿಂದ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ವೀಕ್ಷಕರೇ. ನಿಮ್ಮ ಧ್ವನಿ ನಾನು ಆಗ್ತೀನಿ ಅಂತ ಹೇಳ್ಬೋದು. ಸೊ ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿ ಡಿಸ್ಲೈಕ್ ಮಾಡಿ, ಏನಾದ್ರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಅಂಡ್ ವಿಡಿಯೋ ಶೇರ್ ಮಾಡಿ, ಸಾವಿರಾರು ಜನರ ಜೊತೆ ಶೇರ್ ಮಾಡಿ, ಸೊ ನೂರಾರು ಜನರ ಜೊತೆ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ರೀಚ್ ಆಗಲಿ, ಅವ್ರಿಗೂ ಕೂಡ ಸಮಸ್ಯೆ ಇದ್ರೆ ಅವರು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಾನು ನಿಮ್ಮ ಕಡೆಯಿಂದ ನಾನು ನಿಮ್ಮ ಪ್ರತಿಧ್ವನಿ ಆಗ್ತೀನಿ ವೀಕ್ಷಕರೇ. ಸೊ ನಮಸ್ಕಾರ.